ಓಂ ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಪಂಚಬ್ರಹ್ಮದೇವತಾಭ್ಯೋ ನಮಃ. ಓಂ ಹಿರಣ್ಯಪಾತ್ರಂ ಮತೋಃ ಪೂರ್ಣಂ ದದಾತು ಮದವ್ಯವಸಾನೇತಿ ಏಕದಾ ಬ್ರಹ್ಮಣಾ ಪಹರತಿ ಏಕದೈವಾಯಮಾನಾಶ್ರೀ ದದಾತ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕರ್ಪೂರಮಂಗಳನಿರಾಂಜನಂ ದರ್ಶಯಾಮಿ. ನಿರಾಂಜನಾಂತರೆ ಆಚಮ್ಯಂ ಸಮರ್ಪಯಾಮಿ. ಓಂ ಯೋಗಂ ಪುಷ್ಪಂ ಗೀತ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ರಾಜಾಧಿರಾಜಾಯ ಪ್ರಶಸ್ಯ ಶಾಹಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ. ಕಾಮಿನ್ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತೆ. ಜೈ ಇಂದ್ರಾರಮಣ ಗೋವಿಂದ. ಆಂಜನೇಯ ವರಸ್ವಾಮಿ ಪಾದಕೆ ಗೋವಿಂದ ಗೋವಿಂದ. ಓಂ ದೇವೀಂ ಭಾಷಮನೇಂದ್ರದೇವ ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು. ನೈವೇದ್ಯಾದಿಂ ಸಮರ್ಪಯಾಮಿ. ಓಂ ತದೇವ ಲಗ್ನಂ
ಪೂಜಾರಿ ಆಗ್ಬಿಟ್ರೆ ಸರ್, ಸ್ವಲ್ಪ ಸರ್ ಹೋಗ್ತಾ ಇತ್ತು.
ತದೇವ
ತಟ್ಟೆಗೆ ಒಳ್ಳೆ ಬಿಲ್ ಬೀಳ್ತಾ ಇತ್ತು, ತುಂಬೋಯ್ತು ನೋಟುಗಳು.
ಸ್ಮರಾಮಿ. ಓಂ ದೇವೀಂ ಭಾಷಮದನೇಂದ್ರದೇವ ವಿಶ್ವರೂಪಾಃ ಅಶುಭೋವದಂತೆ ಸಾ ಸೌಮಿತ್ರೇಶಮುಂದಹಾನ ಓಂ ದೇವೀಂ ಭಾಷಮದನೇಂದ್ರ ದೇವಾಃ ಕಾಮೇಶ್ವರೂಪಾಃ ಅಶುಭೋ ವದಂತೆ ಸಾ
ಒಂಚೂರು ಒಂಚೂರು ಹಿಂದೆ ಬಂದ್ಬಿಡಿ.
ಓಂ ದೇವೀಂ ಭಾಷಮದನೇಂದ್ರ ದೇವಾಃ ಕಾಮೇಶ್ವರೂಪಾಃ ಅಶುಭೋ ವದಂತೆ ಸಾ
ఆయన పని కరెక్ట్గా ఉండాలి. ఊరోళ్ళు ఎవరు కంప్లైంట్ చేయకూడదు అంతే. బాగా ఇప్పుడు ఏం చెప్పి ఈ దాన్ని తీసి కొత్తగా చేసే బదులు దాన్ని పెద్దగానే ఉండి మాకు నడుచుకోపోయేకి వచ్చేకి బాగుంటుంది.
ವೆಹಿಕಲ್ಸ್
ವೆಹಿಕಲ್ಸ್ ಅದು ಓಡಾಡೋದಕ್ಕೆ ಅದು ಅವಕಾಶ ಮಾಡ್ಕೊಡ್ರಿ ಅದು. ಆಮೇಲೆ ಜಂಗಲ್ ಕ್ಲೀನಿಂಗ್ ಮಾಡೋದು, ಆಮೇಲೆ ಸುತ್ತು, ಆಮೇಲೆ ವೇಸ್ಟ್ ವಾಟರ್ ಡ್ರೈನ್ ಇದು ಮಾಡ್ಕೊಟ್ಟು ಎಲ್ಲ ಕ್ಲೀನ್ ಆಗಿ ಕ್ವಾಲಿಟಿ ಆಗಿ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಕರೆಕ್ಟಾಗಿ ಮಾಡ್ರಿ. ಯಾವುದು ಇದು ಮಾಡ್ಬೇಡಿ. ಊರವ್ರು ಹೇಳ್ತಾರೆ ಜವಾಬ್ದಾರಿ ತಗೊಂಡ್ರಪ್ಪ ಊರವ್ರು ಒಂದು 4-5 ಜನ ನೀವು ಒಂದು ಇದು ಮಾಡ್ಕೊಳ್ರಿ, ಒಂದು 10 ಜನ ಊರವರ ಕಮಿಟಿ ಮಾಡ್ಕೊಂಡು ಅದೇ ಏನ್ ಮಾಡ್ತೀರಾ, ಡೈಲಿ ಬಂದು ಯಾರಾದ್ರೂ ಇಬ್ಬಿಬ್ರು ಡೈಲಿ ಇಬ್ಬಿಬ್ರು ಬಂದ್ಬಿಟ್ಟು ವಿಸಿಟ್ ಮಾಡ್ರಿ. ಇವತ್ತು ನೀವಿಬ್ರು, ನಾಳೆ ಇಬ್ರು, ನಾಳೆ ಇಬ್ರು, ನಾಳೆ ಇಬ್ರು ಹಂಗೆ ವಿಸಿಟ್ ಮಾಡಿ ನೋಡ್ರಿ. ಕೆಲಸ ಏನಾದ್ರೂ ಡಿಫ್ರೆನ್ಸ್ ಇದ್ರೆ ನಮಗೆ ಫೋನ್ ಮಾಡಿ, ನಾವು ಅದ್ರ ಮೇಲೆ ಏನ್ ಮಾಡ್ಬೇಕು ನಾವು ಮಾಡ್ತೀವಿ. ಸ್ಟಾರ್ಟ್ ಮಾಡಪ್ಪ.
ಅಣ್ಣ, ಕಾಯ್ನಾಕ್ ರೋಡ್ ಇಲ್ಲ ಅಣ್ಣ, ಬರಕ ಹೋಗಕ್ಕಾಗಲ್ಲ ಕಾಯ್ನಾಕ.
ಇಲ್ಲ, ಇದ್ರ ಮೇಲೆ ಮಾಡ್ತಾರೆ.
ಇದ್ರ ಮೇಲೆ ರೋಡೇ ಮಾಡೋದು.
ಕಟ್ಟೆ ಅಗಲ ಅಗಲ ಆಗುತ್ತೆ, ಅಗಲ ಆಗುತ್ತೆ, ಅಗಲ ಮಾಡ್ಕೊಡ್ತಾರೆ.
ಗ್ರಾಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಚನ್ನಸಂದ್ರ ಗ್ರಾಮ ಪಂಚಾಯತಿ ವೇಮಗಲ್ ಹೋಬಳಿ ಜನತೆ ಪರವಾಗಿ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
2.
ಹಿರಿಯರು, ಎಲ್ಲ ಮುಖಂಡರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ನಮ್ಮ ನಾಯಕರು, ಎಲ್ಲರೂ ನೀವೆಲ್ಲರೂ ಆಗಮಿಸಿದ್ದೀರಾ.
ನಾನು ನಾಲ್ಕು ಊರ್ಲಿವೆ ಅಣ್ಣ, ನಾಲ್ಕು ಊರ್ಲು.
ರಜೇನಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೆರೆನೆ ಇದರಲ್ಲಿ 2 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆರೆ ಕಟ್ಟೆ ರಿಪೇರಿ ಮಾಡೋದು, ಕಟ್ಟೆನ ಬಲಪಡಿಸೋದು, ಕಟ್ಟೆಗೆ ಸೇಫ್ಟಿ ಗೋಡೆ ಕಟ್ಟುವಂಥದ್ದು, ಕಟ್ಟೆಗೆ ಸೇಫ್ಟಿ ಗೋಡೆ ಕಟ್ಟೋದು. ಆಗ ಕೆರೆ ಸೇಫ್ಟಿ ಇದ್ರೆ ಜನಗಳಿಗೂ ಒಳ್ಳೇದಾಗುತ್ತೆ ಅಂತ ಇವತ್ತು 2.5 ಕೋಟಿ ವೆಚ್ಚದಲ್ಲಿ ಇವತ್ತು ಈ ಕೆರೆ ಅಭಿವೃದ್ಧಿ ಪಡಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ಖಂಡಿತವಾಗ್ಲೂ ನಾವು ಇವತ್ತು ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಈ ಗ್ರಾಮಕ್ಕೆ ಎಲ್ಲ ರೋಡ್ಗಳು ಹಾಕಿದ್ದೀವಿ. ಇನ್ನು ಅತಿ ಶೀಘ್ರದಲ್ಲಿ ಇನ್ನೂ ಒಂದ್ಸಲಿ ಬಂದು ನಾವು ಮೈನ್ ರೋಡನ್ನು ಮಾಡುವಂಥ ತಾರ ಹಾಕೋ ಕೆಲಸವನ್ನ ಅದನ್ನು ಮಾಡ್ತೀವಿ. ಇನ್ನು ಒಂದು 15 ನೆಕ್ಸ್ಟ್ ಮಂತ್ ಜನವರಿ ಆಯಿತು, ನೆಕ್ಸ್ಟ್ ಮಂತ್ ಫೆಬ್ರವರಿ ಎಂಡಿಂಗಲ್ಲಿ ಇನ್ನು ಅದಕ್ಕೂ ಬಂದು ಶಂಕುಸ್ಥಾಪನೆ ಮಾಡಿ ಪೂಜೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಅದಕ್ಕೂ ಬನ್ನಿ ಗ್ರಾಮಕ್ಕೆ. ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗುವಂಥ ಪ್ರಶ್ನೆ ಇಲ್ಲ. ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಎಲ್ಲ ಜನ ಏನು ನಿರೀಕ್ಷೆಯಲ್ಲಿದ್ರು ಆ ನಿರೀಕ್ಷೆ ಮಟ್ಟಕ್ಕೆ ನಾವು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಖಂಡಿತವಾಗ್ಲೂ ಆ ಕೆಲಸ ಮಾಡ್ತೀವಿ ನಾವು ಅಂತ. ಇವತ್ತು ಫಸ್ಟ್ಲಾಗಿ ಜನಗಳಿಗೆ ಏನು ಬೇಕಾಗಿರೋದಂದ್ರೆ, ಊರಲ್ಲಿ ಹಸುಗಳಿಗೆ, ಕುರಿಗಳಿಗೆ ಕುಡಿಯಕ್ಕೆ ನೀರು ಬೇಕು ಇವತ್ತು ಓಕೆ. ಮುಂದಿನ ದಿನಗಳಲ್ಲಿ ಜನಗಳಿಗೆ ಕುಡಿಯಕ್ಕೆ ನೀರು ಬೇಕು ಅಂತ ಹುಡುಕಾಡುವಂಥ ಪರಿಸ್ಥಿತಿ ಬರಬಾರದು ಅಂತ ಹೇಳಿದ್ರೆ, ನಮ್ಮ ಗ್ರಾಮಗಳಲ್ಲಿ ಇರ್ತಕ್ಕಂಥ ಕೆರೆಗಳನ್ನ, ರಾಜಕಾಲುವೆಗಳನ್ನ, ನದಿಗಳನ್ನ, ಆಮೇಲೆ ನಮ್ಮ ಕುಂಟೆಗಳು, ಆಮೇಲೆ ಈ ಊರ್ ಪಕ್ಕದಲ್ಲಿ ಗುಂತೋಪು, ಕುಂಟೆ ಈ ತರ ಇತ್ತಲ್ಲ, ಈ ಕುಂಟೆಗಳು ಇಂಥದನ್ನೆಲ್ಲ ನಾವು ಕಾಪಾಡ್ಕೊಂಡಾಗ ನಮ್ಗೆಲ್ಲ ರೀತಿಯಾದಂಥ ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೇದಾಗುತ್ತೆ. ಇದನ್ನ ನಾವು ಕಾಪಾಡ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಜನಗಳಿಗೇನೆ ಕುಡಿಯೋದಕ್ಕೆ ನೀರು ಸಿಗೋದಿಲ್ಲ. ಅದರಿಂದ ಇದನ್ನೆಲ್ಲ ಕಾಪಾಡ್ಕೋಬೇಕಂದ್ರೆ ಗ್ರಾಮಸ್ಥರೆಲ್ಲ ಎಚ್ಚರಿಕೆಯಿಂದ ಇರಬೇಕು. ಇವತ್ತು ಜನ ಪಾಪ್ಯುಲೇಷನ್ ಬೆಳೀತಾ ಇದೆ. ಏನಣ್ಣ ಪಾಪ್ಯುಲೇಷನ್ ಬೆಳೀತಾ ಇದೆ, ಎಷ್ಟು ಬೆಳೀತಾ ಇದೆ ಪಾಪ್ಯುಲೇಷನ್? ಇವತ್ತು ನಮ್ಮ ಇಂಡಿಯಾ ವರ್ಲ್ಡ್ಗೆ ನಂಬರ್ 1 ಆಗೋಯ್ತು. ಆದ್ರೆ ಜಮೀನು ಏನಾದ್ರೂ ಒಂದು ಅಡಿ ಬೆಳೀತಾ ಇದೆಯಾ ಎಲ್ಲಾದ್ರೂ? ಇಲ್ಲ, ಜಮೀನು ಬೆಳೆಯೋದಿಲ್ಲ. ಪಾಪ್ಯುಲೇಷನ್ ಬೆಳೀತಾ ಇದೆ. ಆ ಪಾಪ್ಯುಲೇಷನ್ ತಕ್ಕಂತೆ ಮುಂದಿನ ದಿನಗಳಲ್ಲಿ ಮನೆಗಳು ಬೇಕು, ಅವ್ರಿಗಿರೋ ಜಾಗ ಬೇಕು, ಕುಡಿಯೋಕೆ ನೀರು ಬೇಕು, ಇದೆಲ್ಲ ಬೇಕು ಅಂತ ಹೇಳಿದ್ರೆ ನಾವು ಈ ಕೆರೆಗಳನ್ನ, ಕಾಲುವೆಗಳನ್ನ, ಇದನ್ನೆಲ್ಲದನ್ನ ಸೇಫ್ಟಿ ಮಾಡಿಕೊಂಡು ಉಳಿಸ್ಕೊಳ್ಳುವಂಥ ಜವಾಬ್ದಾರಿನೂ ನಾವು ಗ್ರಾಮಸ್ಥರಲ್ಲಿ, ನಮ್ಮಲ್ಲಿ ಎಲ್ಲರಲ್ಲೂ ಅನ್ವಯಿಸುತ್ತದೆ, ಎಲ್ಲರಿಗೂ ಅನ್ವಯಿಸುತ್ತೆ. ಅದರಿಂದ ಇವತ್ತು ನಿಮ್ಮೆಲ್ಲರ ಮುಖದಲ್ಲಿ 2 ಕೋಟಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಾಮಗಾರಿಗೆ ಶಂಕುಸ್ಥಾಪನೆ ಮಾಡಿದ್ದೀವಿ. ಆಮೇಲೆ ಕಾರಿಗೆ ಇಲ್ಲಿ ಏನು ಕೆಲಸ ನಡೀತಾ ಇದೆ, ಆ ಕೆಲಸವನ್ನ ನೀವೆಲ್ಲರೂ ಗ್ರಾಮಸ್ಥರು ನೋಡಿ ನೀವು ಕ್ಲೀನಾಗಿ ಕೆಲಸ ಮಾಡಿಸ್ಕೊಳ್ಳಿ. ಇದರಲ್ಲಿ ನಾವೆಲ್ಲ ಬಂದ್ಬಿಟ್ಟು ಇಲ್ಲಿ ಪರ್ಸೆಂಟೇಜ್ಗಳು ತಗೊಳ್ಳೋರು, ಇದು ಕೊಡಿ ಅದು ಕೊಡಿ ಅಂತ ಅವ್ರು ಹೇಳೋರಲ್ಲ. ಕೆಲಸ ಕರೆಕ್ಟ್ ಆಗಿರ್ಬೇಕು, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಕರೆಕ್ಟ್ ಆಗಿರ್ಬೇಕು ಅಂತ ನಾವೆಲ್ಲ ಹೇಳೋರು. ಅದನ್ನೆಲ್ಲ ನೀವು ನೋಡಿಕೊಂಡು ಗ್ರಾಮಸ್ಥರೇ ನೋಡಿಕೊಂಡು ಕೆಲಸ ಮಾಡ್ಕೊಳ್ಳೋದು ಜವಾಬ್ದಾರಿ ನೀವೇ ತಗೋಬೇಕು. ಊರಲ್ಲಿ ಗ್ರಾಮದಲ್ಲಿ ಒಂದು ಕಮಿಟಿ ಮಾಡ್ಕೊಳ್ಳಿ. ಆ ಕಮಿಟಿನಲ್ಲಿ ದಿವಸಕ್ಕೆ ಇಬ್ಬಿಬ್ಬರು ಇದನ್ನ ಸೂಪರ್ವೈಸಿಂಗ್ ಮಾಡೋ ಥರ ಒಂದು ಊರಲ್ಲಿ ನೀವು ಮಾಡಿಕೊಂಡು ದಿವಸಕ್ಕೆ ಇಬ್ಬಿಬ್ಬರು ಹೋಗಿ ಏನು ಕೆಲಸ ನಡೀತಾ ಇದೆ ಏನೋ ಅಂತ ಸೂಪರ್ವೈಸಿಂಗ್ ಮಾಡ್ಕೊಳ್ಳಿ. ಆಮೇಲೆ ಎಷ್ಟು ದಿವಸದಲ್ಲಿ ಮುಗಿಸೋದು ಮಂಜಣ್ಣ?
ಅಣ್ಣ, ಇದು
2 ತಿಂಗಳ, 8 ತಿಂಗಳು, 8 ತಿಂಗಳವರೆಗೂ ಹೋಗ್ಬೇಡ, ಅದನ್ನ ಇದು ಮಾಡ್ಕೊಂಡಲ್ಲ ಅಷ್ಟು ದೂರ. ಜಲ್ದಿ ಮುಗಿಸ್ಬಿಟ್ರೆ ಅದು ಕೆಲಸ 8 ತಿಂಗಳು 9 ತಿಂಗಳು ಹೋಗ್ತಾ ಇದ್ರೆ ಅದೇ ಬೇಸಿಗೆಯಲ್ಲಿ ಮುಗಿಸ್ಬಿಟ್ರೆ ಆಮೇಲೆ ಮಳೆ ಬಂದ್ರೆ ಆಗೋದಿಲ್ಲ. ಅದಕ್ಕೆ ಟಕ್ ಟಕ್ ಅಂತ ಒಂದ್ 2-3 ತಿಂಗಳಲ್ಲಿ ಮುಗಿಸ್ಬಿಡು ಕೆಲಸವನ್ನ. ಎಲ್ಲ ಮುಗಿಸ್ತಾರೆ, ನೀವೆಲ್ಲರೂ ನೋಡ್ಕೋಬೇಕು. ಇವತ್ತು ನನಗೂ ಈ ಗ್ರಾಮದಲ್ಲಿ ಕರೆದು ನೀವು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಗ್ರಾಮಸ್ಥರಿಗೂ, ಮಾಧ್ಯಮದವರಿಗೂ, ಎಲ್ಲ ಹಿರಿಯರಿಗೂ, ನಮ್ಮ ನಾಯಕರು ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸಿ ನಾನು ಮಾತನ್ನು ಮುಗಿಸ್ತೀನಿ. ಮಧ್ಯಾಹ್ನ ಸಾಯಂಕಾಲ ಯಾವ ರೀತಿಲಿ ಬೇಕು ಮಾಡಿ, ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿಯಾಗಿ ಮಾಡ್ಕೊಳ್ಳಿ ಕೆಲಸನ, ಕ್ವಾಲಿಟಿ ಕ್ವಾಂಟಿಟಿಯಾಗಿ ಕೆಲಸ ಮಾಡ್ಕೊಳ್ಳ. ಆಮೇಲೆ ಕಾಂಟ್ರಾಕ್ಟ್ರು ಅಷ್ಟೇ, ನಾವೆಲ್ಲ ಏನು ಪರ್ಸೆಂಟೇಜ್ ಅವರೆಲ್ಲ, ನಾವೇನು ಅವ್ರ ಹತ್ರ ದುಡ್ಡುಗಳು ಕೇಳೋರು ಅದು ಇದೇನಲ್ಲ, ನಾವು ಅದೆಲ್ಲ ನಾವು ಮಾಡೋದು ಇಲ್ಲ, ಅಂತ ಕೆಲಸ ನಮ್ಗೆ ಗೊತ್ತೂ ಇಲ್ಲ, ಅದನ್ನು ನಾವು ಮಾಡೋದು ಇಲ್ಲ. ಆಮೇಲೆ ನಿನ್ನ ಮನೆಗೆ ಇವತ್ತೇ ಅವ್ರ ಮಕ್ಕ ನೋಡಿರೋದು ಇವತ್ತೇ ನನ್ನ ಕಾಂಟ್ರಾಕ್ಟರ್ ಮಕ್ಕ, ನಾನು ಇವತ್ತರೆಗೂ ಅವ್ರ ಕಾಂಟ್ರಾಕ್ಟರ್ ಮಕ್ಕ ನೋಡೇ ಇಲ್ಲ. ಏನಪ್ಪ ಕರೆಕ್ಟಾ ಇಲ್ವಾ? ಇವತ್ತರೆಗೂ ನಾವು ಅವ್ರ ಮಕ್ಕನೂ ನೋಡಿಲ್ಲ, ಅವ್ರ ಹತ್ರ ಮಾತಾಡೋ ಇಲ್ಲ. ನಾವು ಪೂಜೆಗೆ ಬಂದು ನಾವು ಆಫೀಸರ್ ಹತ್ರ ಮಾತಾಡ್ಕೊಂಡಿದ್ದೀವಿ, ಬಂದಿದ್ದೀವಿ ಅಷ್ಟೇ. ಆ ರೀತಿಯಲ್ಲಿ ಕೆಲಸ ಒಳ್ಳೆ ಕೆಲಸ ಮಾಡಿಸ್ಕೊಳ್ಳಿ. ಏನೇ ಡಿಫ್ರೆನ್ಸಸ್ ಬಂದರೆ ಖಂಡಿತ ನಾವು ಮಾಹಿತಿ ಕೊಡಿ, ನಾವು ಬಂದು ಅದನ್ನೇನು ಸರಿಪಡಿಸ್ಬೇಕು ಸರಿಪಡಿಸ್ಕೊಡೋಣ ಅಂತ ಹೇಳ್ತಾ, ಇನ್ನು ಗ್ರಾಮದ ಅಭಿವೃದ್ಧಿ ವಿಚಾರದಲ್ಲಿ ಏನಾದರೂ ಇದ್ರೂ ನೀವು ಹೇಳಿ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ಕೊಳ್ಳೋಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತೀವಿ. ಇವತ್ತು ಕಾಮಂಡಳ್ಳಿ ಗ್ರಾಮಸ್ಥರು ಎಲ್ಲರೂ ಇಷ್ಟೇ, ಕೆರೆನ ರಾಜಕಾಲುವೆನ ಉಳಿಸ್ಕೊಳ್ಳಿ, ಕುಂಟೆಗಳನ್ನ ಉಳಿಸ್ಕೊಳ್ಳಿ, ಗುಂಡುತೋಪುಗಳನ್ನ ಉಳಿಸ್ಕೊಳ್ಳಿ, ಗುಂಡುಬಾವಿಗಳನ್ನ ಉಳಿಸ್ಕೊಳ್ಳಿ. ಫ್ಯೂಚರ್ಗೆ ಇದೇ ನಮ್ಗೆ ಉಳಿಯೋದು, ಬೇರೆ ಏನು ಉಳಿಯೋದ. ಜನ ಪಾಪ್ಯುಲೇಷನ್ ಹತ್ತಾ ಇದೆ ಮೇಲೆ, ಆದರೆ ಜಮೀನು ಬಂದ್ಬಿಟ್ಟು ಒಂದು ಅಡಿ ದೊಡ್ಡದಾಗ್ತಾ ಇಲ್ಲ. ನಮಗೆಲ್ಲಾದ್ರೂ ಆಗ್ತಾ ಇದೆಯೇನಪ್ಪ ಜಮೀನು ಒಂದು ಅಡಿ ದೊಡ್ಡದು ಆಗ್ತಾ ಇಲ್ಲ, ಪಾಪ್ಯುಲೇಷನ್ ಮಾತ್ರ ಬೆಳೀತಾ ಇದೆ. ನಾಳೆ ಮುಂದಿನ ಪೀಳಿಗೆಗೆ ಏನು ಮಾಡ್ತೀರಾ? ಕೆರೆಗಳು, ಕಟ್ಟೆಗಳು, ಗುಂಡುತೋಪುಗಳು, ಕುಂಟೆಗಳು ಇವೆಲ್ಲ ಕಾಪಾಡ್ಕೊಳ್ಳಿಂದ ನಾಳೆ ಕುಡಿಯೋಕೆ ನೀರಿಲ್ಲದೆ ಆಗ್ಬಿಡ್ತಾ ಇದೆ ನಮಗೆ. ಕುಡಿಯೋಕೆ ನೀರಿಲ್ಲ. ಇವತ್ತೇ ಕೆರೆಗಳಲ್ಲಿ ಬಂದು ಹಸುಗಳು, ಕುರಿಗಳು ಕುಡಿಯೋಕೆ ನೀರಿಲ್ಲ. ಇದನ್ನ ಹಾಳು ಮಾಡ್ಕೊಂಡ್ರೆ ನಾವೇನಾಗುತ್ತೆ, ಮುಂದಿನ ದಿನಗಳಲ್ಲಿ ನಮಗೂ ಸಿಗೋದಿಲ್ಲ ನೀರು. ಇವಾಗ ಹಸುಗಳಿಗೆ ಕುರಿಗಳಿಗಿಲ್ಲ, ಮುಂದಿನ ದಿನಗಳಲ್ಲಿ ನಮಗೂ ಇಲ್ಲ ನೀರು. ಹಂಗಾಗೋದು ಬೇಡ. ಅದರಿಂದ ನೀವು ಕೆರೆನ ಕಾಪಾಡ್ಕೋಬೇಕು. ಇದೆ ಈ ಊರಲ್ಲಿ ಹಿಂಗಿದೆ ಈ ರೋಡು, ನನಗೆ ಈ ಥರ ಹೇಳಿದ್ದಾರೆ, ಸ್ವಲ್ಪ ನೋಡ್ರಿ ಮಾಡ್ರಿ ಅಂತ ಕೃಷ್ಣ ಬೈರೇಗೌಡರು ನಮಗೆ ಹೇಳ್ತಾ ಇರ್ತಾರೆ ಅವಾಗವಾಗ. ಖಂಡಿತವಾಗ್ಲೂ ಅವರೆಲ್ಲರ ಸಹಕಾರ ಬೆಂಬಲ ಇರೋದ್ರಿಂದನೇ ಇವತ್ತು ನಿನ್ನೆ ಸುರೇಶ್ ಅಣ್ಣವ್ರು KDP meeting ಬಂದಾಗ ಹೇಳಿದ್ರು, ಹಿಂಗೆ ಪತ್ರಕರ್ತರು ಕೇಳಿದಾಗ ಹೇಳಿದ್ರು, ಹೈಯೆಸ್ಟ್ ದುಡ್ಡು ಕೊಟ್ಟಿದ್ದೀರಿ ಕೋಲಾರ್ಗೆ, ಯಾರು ಹೇಳಿದ್ದು ಕೊಟ್ಟಿಲ್ಲ ಅಂತ ಕೇಳ್ರಿ, ಎದುರುಗಡೆ ಏನು ಬೇಕು ಡೀಟೇಲ್ ನಿಮಗೆ. 100 ಕೋಟಿ ಅಲ್ಲ ರೀ, 200 ಕೋಟಿ 300 ಕೋಟಿ ಕೊಟ್ಟಿದ್ದೀವಿ ದುಡ್ಡು, ಟೌನ್ಗೆ ಕೊಟ್ಟಿದ್ದೀವಿ. ಅಷ್ಟು ದುಡ್ಡು ಕೊಟ್ಟಿದ್ದು ಯಾವುದ್ರಲ್ಲಿ ಕಮ್ಮಿ ಮಾಡಿದ್ವಿ, ಯಾವುದ್ರಲ್ಲಿ ಕಮ್ಮಿ ಮಾಡಿಲ್ಲ ಅಂತ ಹೇಳಿದ್ರು ಸುರೇಶ್ ಅಣ್ಣವ್ರು, ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು. ಇತ್ತು ಎಲ್ಲ ಕೆರೆ ಚೆನ್ನಾಗಿತ್ತು, ಕೆರೆನಲ್ಲಿ ನೀರು ಚೆನ್ನಾಗಿತ್ತು ಅನ್ನೋದು ಅವ್ರು ಬೇರೆ ದೇಶದಲ್ಲಿ ಹೋಗಿ ನಮ್ಮನ್ನ ಮಾದರಿಯಾಗಿ ತಗೊಂಡು ಅವ್ರು ಹೋಗ್ಬೇಕು, ಮಾದರಿಯಾಗಿ ತಗೊಂಡು ಹೋಗ್ಬೇಕು ಅವರು. ಆದ್ರಿಂದ ಇವತ್ತು 4 ಕೋಟಿ ವೆಚ್ಚದಲ್ಲಿ ವಾಕಿಂಗ್ ಪಾತ್ ಮಾಡೋದು, ಫೆನ್ಸಿಂಗ್ ಮಾಡೋದು, ಆಮೇಲೆ ಕಟ್ಟೆನ ರಿಪೇರಿ ಮಾಡೋದು, ಏನು ಲೀಕೇಜ್ ವಾಟರ್ಸು ಏನು ಲೀಕೇಜ್ ಆಗುತ್ತಲ್ಲ, ಮೊದಲು ನಾವು ಜೌಕು ಅಂತ ಉಂಟು, ಆ ಏನು ಕೆಳಗಡೆ ಬರುತ್ತೋ ಅದಕ್ಕೆ ಒಂದು ಕಾಲುವೆ ಮಾಡಿ ಅದನ್ನು ಶೇಖರಣೆ ಮಾಡುವಂಥದ್ದು, ಇಂಥ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು 4 ಕೋಟಿ ವೆಚ್ಚದಲ್ಲಿ ಇವತ್ತು NH4 highway, ಇವಾಗ 75 ಹೈವೇ ಪಕ್ಕದಲ್ಲಿ. ಇದ್ರ ಜೊತೆಯಲ್ಲಿ ಒಂದು ಉದ್ದೇಶ ಇತ್ತು ನಮಗೆ ಮಾಡ್ಬೇಕಂದ್ರೆ, ಏನಕ್ಕೆ ಇಷ್ಟು ದುಡ್ಡು 4 ಕೋಟಿ ರೂಪಾಯಿ ಇವಾಗ ಹೆಚ್ಚಿಗೆ ಇದಕ್ಕೆ ಹಾಕಿರೋ ದುಡ್ಡು ಏನಕ್ಕೆ ಅಂತ ಹೇಳಿದಾಗ, ಹಾಸ್ಪಿಟಲ್ ಇದೆ ಇಲ್ಲಿ ಎದುರುಗಡೆ ಹಾಸ್ಪಿಟಲ್ ಇದೆ ಸರ್. ಹಾಸ್ಪಿಟ್ಲಲ್ಲಿ ಯಾರಿಗೂ ತೊಂದರೆ ಆಗ್ಬಾರ್ದು, ಎಲ್ಲರಿಗೂ ಆರೋಗ್ಯವಂತ. ಏನೋ ಅನ್ಎಕ್ಸ್.